ನಮ್ಮ ಪಕ್ಕದ ರಾಜ್ಯ ಕೇರಳ. ಈ ಕೇರಳದಲ್ಲಿ ಪ್ರತಿಯೊಬ್ಬರೂ ಪ್ರೀತಿಯಿಂದ, ಆಸಕ್ತಿಯಿಂದ, ಸಂಭ್ರಮದಿಂದ ಆಚರಿಸುವ ಒಂದು ಹಬ್ಬ ಇದೆ, ಅದುವೇ ಓಣಂ. ಓಣಂ ಭಾರತದ ದಕ್ಷಿಣ ಭಾಗದ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾಗಿದೆ. ವಿಶೇಷವಾಗಿ ಕೇರಳ ರಾಜ್ಯದಲ್ಲಿ ಪ್ರತಿ ವರ್ಷ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಹಬ್ಬವನ್ನು ಭಾರೀ ಉತ್ಸವದಿಂದ ಆಚರಿಸಲಾಗುತ್ತದೆ. ಇದು ಕೇರಳದ ಜನರಿಗೆ ಅತ್ಯಂತ ಪ್ರೀತಿಯ ಹಬ್ಬವಾಗಿದ್ದು, ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಅಂಶಗಳನ್ನು ಒಳಗೊಂಡಿದೆ. ಓಣಂ ಹಬ್ಬದ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ. ಈ ಪ್ರಕಾರ ಮಹಾಬಲಿ ಅಂದರೆ ಮಾವೇಲಿ ಎಂಬ ಅಸುರ ರಾಜನು ತನ್ನ ಪ್ರಜಾಪ್ರೇಮಿ, ನ್ಯಾಯಪ್ರಿಯ ಹಾಗೂ ದಾನಶೀಲ ಸ್ವಭಾವದಿಂದ ಜನರ ಮನವನ್ನು ಗೆದ್ದಿದ್ದನು. ಅವನ ರಾಜ್ಯದಲ್ಲಿ ಜನರು ಸಮಾನತೆ, ಸಮೃದ್ಧಿ ಮತ್ತು ಸಂತೋಷದಿಂದ ಬದುಕುತ್ತಿದ್ದರು. ಆದರೆ ದೇವತೆಗಳಿಗೆ ಅವನ ಹೆಚ್ಚುತ್ತಿರುವ ಶಕ್ತಿ ಭಯವನ್ನುಂಟು ಮಾಡಿತು. ವಿಷ್ಣುವಿನ ವಾಮನ ಅವತಾರವು ಬಂದು ಮಹಾಬಲಿಗೆ ಮೂರೇ ಹೆಜ್ಜೆ ಭೂಮಿ ದಾನವನ್ನು ಕೇಳಿದನು. ಎರಡು ಹೆಜ್ಜೆಗಳಲ್ಲಿ ಆಕಾಶ ಮತ್ತು ಭೂಮಿಯನ್ನು ಮುಚ್ಚಿದ ವಾಮನ ಮೂರನೇ ಹೆಜ್ಜೆಯನ್ನು ಮಹಾಬಲಿಯ ತಲೆಯ ಮೇಲೆ ಇಟ್ಟು ಅವನನ್ನು ಪಾತಾಳಕ್ಕೆ ಕಳುಹಿಸಿದನು. ಆದರೆ ಮಹಾಬಲಿಯ ಭಕ್ತಿಯನ್ನು ಕಂಡು ವರ್ಷಕ್ಕೊಮ್ಮೆ ತನ್ನ ಪ್ರಜೆಗಳನ್ನು ಭೇಟಿಯಾಗಲು ಅನುಮತಿ ನೀಡಿದನು. ಇದೇ ಓಣಂ ಹಬ್ಬದ ಮೂಲ ಎಂಬ ನಂಬಿಕೆ ಇದೆ. ಓಣಂ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ? ಕೇರಳದ ಜನರು ಈ ಹಬ್ಬವನ್ನು ದಶ ದಿನಗಳ ಕಾಲ ಭರ್ಜರಿಯಾಗಿ ಆಚರಿಸುತ್ತಾರೆ. ಮನೆಗಳ ಮುಂದೆ ಪೂಕ್ಕಳಂ ಅಂದರೆ ಹೂವಿನ ರಂಗೋಲಿ ಮಾಡಲಾಗುತ್ತದೆ. ಒಣಸಾದ್ಯ, ವಿಶೇಷ ಊಟ ಅನ್ನುವುದು ಈ ಹಬ್ಬದ ಪ್ರಮುಖ ಆಕರ್ಷಣೆ. ಇದರಲ್ಲಿ ಅಕ್ಕಿ, ಸಾಂಬಾರ್, ಅವಿಯಲ್, ಓಲನ್, ಪಾಯಸ ಮುಂತಾದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಬಗೆಯ ತಿನಿಸುಗಳನ್ನು ಬಾಳೆ ಎಲೆಯ ಮೇಲೆ ನೀಡಲಾಗುತ್ತದೆ. ವಲ್ಲಂ ಕಳಿ, ಸರ್ಪದೋಣಿ ಸ್ಪರ್ಧೆ, ಕೈಕೋಟಿಕಳಿ, ಸಾಂಪ್ರದಾಯಿಕ ನೃತ್ಯ, ಪುಲಿಕಳಿ, ಹುಲಿವೇಷ ಧರಿಸಿ ನೃತ್ಯ ಮುಂತಾದವು ಹಬ್ಬದ ಪ್ರಮುಖ ಅಂಗಗಳು. ಜನರು ಹೊಸ ಬಟ್ಟೆಗಳನ್ನು ಧರಿಸಿ ಪರಸ್ಪರ ಭೇಟಿಯಾಗಿ ಶುಭಾಶಯಗಳನ್ನು ಹಂಚಿಕೊಳ್ಳುತ್ತಾರೆ. ಓಣಂ ಎಲ್ಲಿ ಆಚರಿಸುತ್ತಾರೆ? ಮುಖ್ಯವಾಗಿ ಕೇರಳದಲ್ಲಿ ಈ ಹಬ್ಬ ದೊಡ್ಡ ಮಟ್ಟದಲ್ಲಿ ನಡೆಯುತ್ತದೆ. ಆದರೆ ಕೇರಳದ ಜನರು ಭಾರತದೆಲ್ಲೆಡೆ ಮತ್ತು ವಿದೇಶಗಳಲ್ಲಿಯೂ ವಾಸಿಸುವುದರಿಂದ ಓಣಂ ಹಬ್ಬವು ಜಗತ್ತಿನ ಅನೇಕ ಭಾಗಗಳಲ್ಲಿ ಸಾಂಸ್ಕೃತಿಕ ಉತ್ಸವವಾಗಿ ಮಾರ್ಪಟ್ಟಿದೆ. ಕರ್ನಾಟಕ, ತಮಿಳುನಾಡು ಹಾಗೂ ಇತರ ರಾಜ್ಯಗಳಲ್ಲಿಯೂ ಈ ಹಬ್ಬವನ್ನು ಕೆಲ ಸಮುದಾಯಗಳು ಸಂಭ್ರಮದಿಂದ ಆಚರಿಸುತ್ತವೆ. ಸಾರಾಂಶ: ಓಣಂ ಕೇವಲ ಧಾರ್ಮಿಕ ಹಬ್ಬವಲ್ಲ, ಅದು ಸಮಾನತೆ, ಪ್ರೀತಿ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಮಹಾಬಲಿಯ ಆಳ್ವಿಕೆಯ ಸ್ಮರಣೆಗಾಗಿ ಆಚರಿಸಲಾಗುವ ಈ ಹಬ್ಬ ಇಂದು ಎಲ್ಲ ವರ್ಗದ ಜನರನ್ನು ಒಗ್ಗೂಡಿಸಿ ಹತ್ತಿರ ತರುತ್ತದೆ. ಹೀಗೆ ಓಣಂ ಕೇರಳದ ಆತ್ಮಸ್ಪಂದನ ಹಾಗೂ ಭಾರತೀಯ ಸಂಸ್ಕೃತಿಯ ಏಕತೆಯ ಪ್ರತೀಕವಾಗಿದೆ. ಓಣಂ ಹಬ್ಬದ ಪ್ರಮುಖ ದಿನಗಳು ಇಂತಿವೆ. ಒಂದು ಅಥಮ, ಹಬ್ಬದ ಮೊದಲ ದಿನ ಹೂವಿನ ಪೂಕಳಂ ಆರಂಭವಾಗುತ್ತದೆ. ಎರಡು ಚಿತಿರ, ಎರಡನೇ ದಿನ ಪೂಕಳಮ್ಮಿಗೆ ಹೊಸ ಹೂಗಳು ಸೇರಿಸಲಾಗುತ್ತದೆ. ಮೂರು ಚೋಡಿ, ಮೂರನೇ ದಿನ ಹಬ್ಬದ ಶಾಪಿಂಗ್ ಮತ್ತು ಸಿದ್ಧತೆ. ನಾಲ್ಕು ವಿಸಾಕಂ, ನಾಲ್ಕನೇ ದಿನ ಮನೆಗಳಲ್ಲಿ ವಿಶೇಷ ಆಹಾರ ತಯಾರಿ. ಐದು ಅನಿಜ್ಜಂ, ಐದನೇ ದಿನ ಪ್ರಸಿದ್ಧ ವಲ್ಲಂ ಕಳಿ ಬೋಟ್ ರೇಸ್ ಪ್ರಾರಂಭ. ಆರು ತ್ರಿಕೇಟ್ಟ, ಆರನೇ ದಿನ ಬಂಧು ಬಳಗ ಸೇರುವ ದಿನ. ಏಳು ಮೂಲಂ, ಏಳನೇ ದಿನ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ. ಎಂಟು ಪೂರ್ವಡಂ, ಎಂಟನೇ ದಿನ ಓಣತಪ್ಪನ್ ಮೂರ್ತಿಯನ್ನು ಪೂಜಿಸುವ ಸಂಪ್ರದಾಯ. ಒಂಬತ್ತು ಉತ್ರಾಡಂ, ಒಂಬತ್ತನೇ ದಿನ ಓಣಂ ಈವ್ ಎಂದೂ ಕರೆಯಲಾಗುತ್ತದೆ, ಹಬ್ಬದ ಪ್ರಮುಖ ಖರೀದಿ. ಹತ್ತು ತಿರುವೋಣಂ, ದಶಮ ದಿನ ಪ್ರಮುಖ ದಿನ, ಸಾಂಪ್ರದಾಯಿಕ ಊಟ ಓಣ ಸಾಧ್ಯ ಮಾಡಲಾಗುತ್ತದೆ. ಎಲ್ಲರಿಗೂ ತಿರುವೋಣಂ ಸಕಲ ಸೌಭಾಗ್ಯವನ್ನು ತರಲಿ ಎಂದು ಆಶಿಸುತ್ತಾ ಓದಿದ್ದಕ್ಕಾಗಿ ಧನ್ಯವಾದಗಳು.